ನೇತ್ರಕ್ಕ, ಫೈನಲಿ TT ಬಂತು.
ಹೋಗಿ ಹೋಗಿ ಹೋಗಿ.
ನಮಸ್ತೆ Karunadu, welcome back to our channel Arsan Vlogs.
So ಇವತ್ತು ಶನಿವಾರ ವೀಕೆಂಡು. ಎಲ್ಲಿಗೆ ಹೋಗ್ತಾ ಇದೀವಿ?
Sakaleshpura.
ಎಲ್ಲಿಗೆ ಹೋಗ್ತಾ ಇದೀವಿ?
ಸೊ ಇವತ್ತು ನಮ್ಮ ಕೊಲೀಗ್ಸ್ ಜೊತೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, Sakaleshpura ಕ್ಕೆ ಹೋಗ್ತಾ ಇದ್ದೀವಿ. It was a sudden plan. Sudden plan ಆಯ್ತು ಇರೋ.
ಪ್ಲಾನ್ ಮಾಡಿ ಶಿವ ಅಲ್ವಾ?
ಸೊ ಸಡನ್ ಪ್ಲಾನ್ ಆಯ್ತು. ಈಗ ಟೈಮ್ ಆಗಿದೆ 3 o'clock midnight. So ಈಗ TT ಬಂತು ಅಂಡ್ ಹೊರಟಿದೀವಿ. Already on the way, we have started our journey.
ಹ್ಮ್.
ಈ ಜರ್ನಿಯಲ್ಲಿ ನಾವೆಲ್ಲ ಹೋಗ್ತೀವಿ, ಏನೇನ್ ಮಾಡ್ತೀವಿ, ಯಾರ್ಯಾರು ಯಾವ ಯಾವ ತರ ಫನ್ ಅಲ್ಲಿ ನಾವು ಇನ್ವಾಲ್ವ್ ಆಗ್ತೀವಿ ಅನ್ನೋದನ್ನೆಲ್ಲ ಪ್ರತಿಯೊಂದು ನೋಡ್ತಾ ಇರಿ. ನಾನು ಅದಕ್ಕೆ ಗುಂಡು ಹಾಕಿದೆ.
ಅಪ್ಪ, ನೀನ್ ಕೊನೆ ಹೇಳ್ಬಿಡಪ್ಪ.
ಎಷ್ಟು ಒಳ್ಳೆ ಟಾರ್ಚ್ ಇದ್ರು ಬ್ಯಾಟ್ರಿ ಬೇಕಪ್ಪ, ದಿಲ್ಕಿ ಬಾತ್ ಹೇಳೋದಕ್ಕೆ ಮೀಟ್ರ್ ಬೇಕಪ್ಪ.
ಮಸ್ತ್ ಮಸ್ತ್ ಹುಡುಗಿ ಬಂದು ನಾನು ನಿನ್ನ ದೋಸ್ತು ಅಂದ್ರು. ನಾನು ನಿನ್ನ ದೋಸ್ತು ಅಂದ್ರು.
ಈಗ ಟೈಮ್ ಆಗಿದೆ ಹತ್ತತ್ರ 4 o'clock, exact ಆಗಿ 4:04 ಟೈಮ್. ಈಗ ಪೆಟ್ರೋಲ್ ಬಂಕ್ ಅಲ್ಲಿ ಇದೀವಿ. Trip is going well, good. ಚೆನ್ನಾಗಿ ಅನ್ಸ್ತಿದೆ. ಎಲ್ಲರಿಗೂ ಹೇಗೆ ಅನ್ಸ್ತಿದೆ?
ಚೆನ್ನಾಗ್ ಅನಿಸ್ತಿದೆ. ಫುಲ್ ಅನ್ಸ್ತಿದೆ.
ಇನ್ನ ಆಕ್ಚುಲಿ ಯಾರಿಗೂ ನಿದ್ದೆ ಇಲ್ಲ. ಲಾಗೌಟ್ ಆಗಿ ಹಾಗೆ ಸ್ಟಾರ್ಟ್ ಮಾಡಿದ್ವಿ ಜರ್ನಿನ. Finally trip is on. Like ತುಂಬಾ ದಿವಸದಿಂದ ಪ್ಲಾನ್ ಮಾಡ್ತಿದ್ವಿ, ಫೇಲ್ಯೂರ್ ಆಗ್ತಿತ್ತು. And sudden plan last week ಹೋಗೇ ಬಿಡೋಣ ಅಂತ ಹಾಗೆ ಪ್ಲಾನ್ ಮಾಡಿದ್ವಿ. The plan is on. ಹೋಗ್ತಿದ್ದೀವಿ ಇವಾಗ.
ಹೃದಯದ ನೋಟದೊಳಗಡೆ ಎಂದು ಅರಳದ ಮುಂದಿನ ಬಡವಣಿಗೆ ಎಲ್ಲಿಗೋ ಹೊರಟು ಹೋಗಿದೆ ನಂಗೂ ತಿಳಿಯದೆ ನನ್ನಯ ಮುಗುಳು ನಗೆ. ಹೃದಯದ ನೋಟದೊಳಗಡೆ ಎಂದು ಅರಳದ ಮುಂದಿನ ಬೆಳವಣಿಗೆ ಎಲ್ಲಿಗೋ ಹೊರಟು ಹೋಗಿದೆ ನಂಗೂ ತಿಳಿಯದೆ ನನ್ನಯ ಮುಗುಳು ನಗೆ.
Guys, tea break at 5 o'clock. ಎಲ್ಲಿದ್ದೀವಿ?
ಹಾಸನ ಹತ್ರ.
ಹಾಸನ ಹತ್ತತ್ರ ರೀಚ್ ಆಗಿದ್ದೀವಿ. ನಮ್ಮ TT ಅಲ್ಲಿದೆ. ಕೆಲವರೆಲ್ಲ ಅಲ್ಲೇ ಮಲಗಿದ್ದಾರೆ, ಯಾರು ಟೀ ಬೇಡವಂತೆ.
ಶುಭೋದಯ ಕರುನಾಡು ಫ್ರಮ್ ಹಾಸನ್. ಸೊ ಈಗ ಟೈಮ್ ಆಗಿದೆ ಬೆಳಿಗ್ಗೆ 6 ಗಂಟೆ. ನಾವು ಮನೆ ಬಿಟ್ಟಾಗ 3 ಗಂಟೆ. ಸೊ 3 ಅವರ್ಸಲ್ಲಿ ಹಾಸನ ಕ್ರಾಸ್ ಮಾಡಿ ಆಲ್ಮೋಸ್ಟ್ Sakaleshpura ಹೈವೇ ಹೋಗ್ತಾ ಇದ್ವಿ. ರೋಡು ಮಾತ್ರ ತುಂಬ ಸಕ್ಕತ್ತಾಗಿದೆ ನೋಡಿ, ಫುಲ್ ಫಾಗಿ ವೆದರ್.
ಎಲ್ಲಿ ನಮ್ ರೀಲ್ಸ್ ರಾಣಿ ರೀಲ್ಸ್ ಮಾಡೋಳು.
ಯಾರು?
ರೀಲ್ಸ್ ಮಾಡೋರೆಲ್ಲ ಶ್ವಾಸ ಹೋಗ್ತಾ ಇದೆ, ಗಾಳಿ ಹೋಗ್ತಾ ಇದೆ.
ಸೊ ಗೈಸ್, ಟೈಮ್ ಆಗಿದೆ ಶಾರ್ಪ್ 7 o'clock. ನಾವು 7 o'clock reach ಆಗಿದ್ದೀವಿ ನಮ್ಮ ಹೋಮ್ ಸ್ಟೇಗೆ. ಇದು ಒಂದು ಪ್ರೈವೇಟ್ ಪ್ರಾಪರ್ಟಿ. Sakaleshpura ದಿಂದ ಒಂದು ಸ್ವಲ್ಪ ಒಂದು 15 ಕಿಲೋಮೀಟರ್ ಒಳಗಡೆ ಬಂದರೆ ನಮ್ಗೆ ಈ ಹೋಮ್ ಸ್ಟೇ ಸಿಗುತ್ತೆ. ಚೆನ್ನಾಗಿದೆ ಹೋಮ್ ಸ್ಟೇ ಒಂಥರ. ಈಗ TT park ಮಾಡಿ ಒಳಗಡೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಅನಂತರ ಸುತ್ತಾಡಕ್ಕೆ ಹೋಗಬೇಕು.
Hello guys, good morning.
So guys, ರೆಸಾರ್ಟಿಗೆ reach ಆಗಿದ್ದೀವಿ. ಏನು ಕಾಫಿ ಕೊಟ್ಟಿದ್ದಾರೆ, ಕಾಫಿ ಕುಡಿತಾ ಇದ್ದೀವಿ. ಮಿಗ್ದವರೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ.
ಕಾಫಿ ಈ ಕಡೆ ಕಾಫಿ ಎಲ್ಲ ಫೇಮಸ್ ಈ ಕಡೆ.
ಹೌದಾ?
ಚೆನ್ನಾಗಿದೆ.
ಗೊತ್ತಿರಲಿಲ್ಲ.
ಚಿಕ್ಕಮಗಳೂರು ನಿಯರ್ ಬೈ ಅಲ್ಲ, ಚೆನ್ನಾಗಿದೆ.
ಕಾಫಿ ಚೆನ್ನಾಗಿದೆ.
ನಿಮ್ಮ ಮೂರು ಜನ ಹೆಂಗೆ ಕೂತಿದ್ದೀರ ಗೊತ್ತಾ? ಯಾವುದೋ ಒಂದು ಒಳ್ಳೆ ಮನೆಗೆ ಗೆಸ್ಟ್ ಬಂದು ಕೂತ್ಕೊಂಡು ಕುಟಿ ಕುಡಿಯಲ್ವ? ಅವಳು ನೋಡು ಸೆಂಟ್ರಲ್ಲಿ.
ಬರೀ ಕಾಫಿ ಮಾತ್ರ ಕೊಟ್ಟೆ, ಹುಡುಗಿ ತೋರಿಸಿಲ್ಲ ಇನ್ನು.
ಓ ಹಂಗ, ಇವಾಗ ರಿಯಲೈಸ್ ಆಯ್ತು. ಆಂಟಿಗೆ ಹೇಳ್ತೀನಿ ಹುಡುಗಿನ ಕರ್ಕೊಂಬಂದು ತೋರಿಸಿ ಆಂಟಿ ಕಿರಣ್ಗೆ ಅಂತ.
ಆಕ್ಚುಲಿ ಆಂಟಿ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ, ಎಷ್ಟು ಖುಷಿ ಖುಷಿಯಾಗಿ.
ಹ್ಞೂ, ಎಷ್ಟು ಚೆನ್ನಾಗಿ ಮಾತಾಡಿದ್ರು.
ಯಾರು?
Welcome back Karunadu, welcome back guys. So ನಾವಿವಾಗ ಇದ್ದೀವಿ Sakaleshpura ದಲ್ಲಿ. ಈಗ ನಾವು ಹಾಲ್ಟ್ ಆಗಿದ್ದೀವಿ ಆ್ಯಂಡ್ ಇದಾಗಿರುತ್ತೆ ನಮ್ಮ ಹೋಮ್ ಸ್ಟೇ ಇವತ್ತು. ಇದ್ರದ್ದೊಂದು ಕ್ವಿಕ್ ಹೋಮ್ ಟೂರ್ ನೋಡ್ಕೊಂಬನ್ನಿ. So this is how entrance looks like. ಅಲ್ಲಿ ನಮ್ಮ TT park ಆಗಿದೆ ಆ್ಯಂಡ್ ಇದು ಓನರ್ ಕಾರ್ ಆಗಿರುತ್ತೆ. ಆ್ಯಂಡ್ ಹೀಗೆ ಎಂಟ್ರೆನ್ಸಲ್ಲಿ ಹೋದರೆ ಮೇನ್ ಡೋರ್. ಎಂಟ್ರಿ ಆಗಿದ ತಕ್ಷಣ we have a living room, we have a TV and ಇಲ್ಲೊಂದು ರೂಮ್, ಗರ್ಲ್ಸ್ ರೆಡಿ ಆಗ್ತಿದ್ದಾರೆ. ಇಲ್ಲೊಂದು ಹಾಲ್ ಥರ ಇದೆ. ಹಾಯ್ ಆ್ಯಂಡ್ ಹಾಯ್, ಇವ್ರು ರೆಡಿ ಆಗ್ತಾ ಇದ್ದಾರೆ. ಇಲ್ಲೊಂದು ರೂಮ್ ಇದೆ ಆ್ಯಂಡ್ ಇದೊಂದು ರೂಮು, ಇದು ವಾಶ್ರೂಮು ಆ್ಯಂಡ್ ಇಲ್ಲೊಂದು ಹಾಲ್ ಇದೆ. ಆ್ಯಂಡ್ ಇಲ್ಲಿ ನೀವು ನೋಡಿದ್ರೆ ಇಲ್ಲಿ ಕಿಚನ್ ಥರ ಏನೋ ಇಟ್ಟಿದ್ದಾರೆ. ಯಾ ಕಿಚನ್. ಸೊ ನಮ್ಗೆ ಏನು ಬೇಕೋ ಅವರೆಲ್ಲ ಪ್ರಿಪೇರ್ ಮಾಡಿಕೊಡ್ತಾರೆ. ಈ ಥರ ಹೊರಗಡೆ ಕಾಣಿಸುತ್ತೆ ನಿಮಗೆ. ಸೊ ಇಲ್ಲೊಂದು ಡೋರ್ ಇದೆ. ಸೊ ಇದು ನಾನು ತೋರಿಸ್ಲೇಬೇಕು. ಸೊ ಇಲ್ಲೊಂದು ಡೋರ್, ಎಕ್ಸಿಟ್ ಡೋರ್ ಇದೆ. ಸೊ ಆಚೆ ಬಂದರೆ TT. And ಇಲ್ಲಿದೆ ನಮಗೆ ಇದು ಎಸ್ಟೇಟ್ ಅಂತ ಹೇಳ್ತಿದ್ದಾರೆ ಅವರು. ಸೊ ಒಳಗಡೆ ಹೋಗಿ ನೋಡ್ಕೊ ಬರ್ಬೋದು ಅಂತ ಹೇಳಿದ್ದಾರೆ, ಹೋಗಿ ನೋಡೋಣ. ಆ್ಯಂಡ್ ನಮಗೆ ಬ್ರೇಕ್ಫಾಸ್ಟ್ ಆಲ್ರೆಡಿ ರೆಡಿ ಆಗಿದೆ. So you can see breakfast ready ಆಗಿದೆ. ಏನೇನಿದೆ ಬ್ರೇಕ್ಫಾಸ್ಟಲ್ಲಿ? We have ಮೊಸರು ಬಜ್ಜಿ ಆ್ಯಂಡ್ we have aloo sagu ಅನಿಸುತ್ತೆ. Okay, and we have chutney, we have pulao and again I don't know chutney ಅನಿಸುತ್ತೆ, ಅಗೇನ್ not sure. So ಇನ್ನೂ ತಿನ್ನಬೇಕು, ಇವರೆಲ್ಲ ಇನ್ನೂ ರೆಡಿ ಆಗ್ತಿದ್ದಾರೆ. ನಾವು ಬಂದಿದ ತಕ್ಷಣ ಕಾಫಿ ಕೊಟ್ಟರು, ಕಾಫಿ ಕುಡಿದ್ವಿ. So pretty good. So ಈ ಹೋಮ್ ಸ್ಟೇ ಹೆಸರು ಬಂದು ದೊಡ್ಡಗದ್ದೆ ಅಂತ. So it's exactly in Sakaleshpura. Sakaleshpura ನ ಒಂದು 15-20 ಕಿಲೋಮೀಟರ್ಸ್ ಒಳಗೆ ಬಂದರೆ ನಿಮಗೆ ಈ ಒಂದು ಪ್ರೈವೇಟ್ ಹೋಮ್ ಸ್ಟೇ ಸಿಗುತ್ತೆ. So very beautiful, very unique. ತುಂಬ ಆರಾಮಾಗಿ ಯಾವುದೇ ಥರ ಟ್ರಾಫಿಕ್ ಇಲ್ದಿರ, ಏನೂ ಸೌಂಡ್ ಇಲ್ದಿರ ಕ್ವೈಟಾಗಿ ನೇಚರ್ ಮಧ್ಯದಲ್ಲಿದ್ದೀವಿ. ಸೊ ಇದ್ರದ್ದು ಎಕ್ಸಾಕ್ಟ್ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ ಅವ್ರಿಗೆ. ನಿಮ್ಗೆ ಯಾರಾದರೂ ಬರೋ ಪ್ಲ್ಯಾನ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. So this is really very nice home stay ಅಂತಲೇ ಹೇಳ್ಬೋದು. ಸೊ ಇದಾಗಿರುತ್ತೆ ಕ್ವಿಕ್ ಹೋಮ್ ಟೂರ್.
So guys, quick home tour ನೋಡ್ಕೊಂಬಂದ್ರಿ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ನೀವೆಲ್ಲ ಯಾರಾದರೂ ಬರಬೇಕು ಅಂತ ಏನಾದರೂ ಪ್ಲ್ಯಾನ್ ಇದ್ದರೆ ನಾನು ಆಲ್ರೆಡಿ ಲೊಕೇಶನ್ ಮತ್ತು ಫೋನ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಪ್ಲೀಸ್ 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 ಚೆಕ್ ಮಾಡಿ, ಬನ್ನಿ, ಎಂಜಾಯ್ ಮಾಡಿ. ಆ್ಯಂಡ್ ನಾವೀಗ ಆ್ಯಕ್ಚುಲಿ ರೆಡಿ ಆಗ್ತಿದ್ದೀವಿ. ನಾನು ಆ್ಯಕ್ಚುಲಿ ಫಸ್ಟ್ ಬೇಗ ರೆಡಿ ಆಗಿದ್ದು, ನನಗಿಂತ ಮುಂಚೆ ರೆಡಿ ಆದವರೆಲ್ಲ ಇನ್ನೂ ರೆಡಿ ಆಗ್ತಾಯಿದ್ದಾರೆ. ಸೊ ರೆಡಿ ಆಗಿದ ತಕ್ಷಣ ಇಲ್ಲೇ ಲೈಕ್ ಸುತ್ತಮುತ್ತ ಆನ್ the way places ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋ ಐಡಿಯಾ ಇದೆ, ಇವತ್ತು ಪ್ಲ್ಯಾನ್ ಇದೆ. ಜೊತೆಗೆ ಹಾಗೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತಲೂ ನಾವು ಬಂದಿರೋದು. ಸೊ ಎಷ್ಟಾಗುತ್ತೋ ಅಷ್ಟು ಪ್ಲೇಸಸ್ನ ಕವರ್ ಮಾಡ್ತೀವಿ, ಹಾಗೆ ರೆಸ್ಟ್ ಮಾಡ್ತೀವಿ, ಹಾಗೆ ಎಂಜಾಯ್ ಮಾಡ್ತೀವಿ. ಸೊ ಎಲ್ಲ ವ್ಲಾಗೆಲ್ಲ ಕವರ್ ಆಗ್ತಾ ಇರುತ್ತೆ, ನೋಡ್ತಾ ಇರಿ, ಎಂಜಾಯ್ ಮಾಡಿ. And don't forget to subscribe Arsan Vlogs. So guys, ನಮ್ಮ ಜೊತೆ ಒಂದು ಪುಟಾಣಿ ಪಾಪು ಇದೆ. ಅದು ಇವ್ರ ಮಗು, ಶಿವ ಅವ್ರ ಮಗು.
ಅದೇ ಅದು ಅವಾಗ ಕೆಮ್ಮುದ ಜಲ್ದಿ ತೆಗೆದು ಬಾಯಲ್ಲಿ ತೆಗೆದೆ ನಾನೇ.
ಅದೇ ಅಲ್ಲಿರುತ್ತೆ ಅಷ್ಟೇ, ಅದು ಇಲ್ಲಿರುತ್ತೆ, ತಿನ್ನಲ್ಲ.
ಹಾಯ್.
ಹಾಯ್ ಮಾಡು, ಹಾಯ್ ಮಾಡು. ಹಾಯ್, ನಾನು ವಿನಯನ್.
ಬ್ರೇಕ್ಫಾಸ್ಟ್ ಆಯಿತು. Breakfast was pretty good. Look who is here.
ಇನ್ನೊಂದು ನೋಡ್ತೀರಾ ಏನು ಅಂತ? ಶರ್ಟ್ ಕಾಣ್ತಾ ಇದೆಯಾ? ಈ ಡ್ರೆಸ್ ಕಾಣ್ತಾ ಇದೆಯಾ? ಹೊಲ್ಸ್ಕೊಂಡಿದ್ದಂತೂ ಅಲ್ಲ, ಎರಡೂ ರೆಡಿಮೇಡೆ.
ಹುಡುಕಿ ಹುಡುಕಿ ತುಂಬ ಇಬ್ಬರು ಎಕ್ಸಾಕ್ಟ್ ಮ್ಯಾಚ್ ಬೇಕು ಈ ಸಲ ಅಂತ ತೊಗೊಂಡಿದ್ದು. ಎಲ್ಲರೂ ಟ್ವಿನ್ನಿಂಗ್ ಮಾಡ್ತೀರಿ ಯಾವಾಗೂ ಅಂತ ಹೇಳ್ತಿದ್ರು, ಬಟ್ ಈ ಸಲ ಎಕ್ಸಾಕ್ಟ್ ಮ್ಯಾಚ್ ಬೇಕು ಅಂತಲೇ ಫಸ್ಟ್ ನನಗೆ ಸಿಕ್ತು, ಇಲ್ಲ ಫಸ್ಟ್ ನಿಂಗೆ ಸಿಕ್ತು, ವಿಶ್ ಲಿಸ್ಟಲ್ಲಿ ಹಾಕಿಟ್ಕೊಂಡಿದ್ರು.
ನನಗೆ ಸಿಕ್ಕಿದೆ.
ಅದಾದ್ಮೇಲೆ ನಾನು ಸ್ಕ್ರಾಲ್ ಮಾಡ್ತಾ ಇರ್ಬೇಕಾದ್ರೆ ನನಗೆ ಸಿಕ್ತು. So it is exact match ಅಂತ ಇಬ್ಬರು ಪರ್ಚೇಸ್ ಮಾಡಿ ತೊಗೊಂಡ್ವಿ ಫೈನಲಿ.
ತಲೆ ಬಸ್ಕೊಳ್ಳ ಒಂದು ಸ್ವಲ್ಪ.
ಸೊ ಬ್ರೇಕ್ಫಾಸ್ಟ್ ಆಯಿತು, ಇಲ್ಲಿಂದ ಈಗ ಹೊರಡಬೇಕು. ಇನ್ನೂ ಸ್ವಲ್ಪ ಕೆಲವರು ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ, ಅವ್ರದ್ದು ಮುಗ್ದಿದ ತಕ್ಷಣ will leave. ಬೇಗ ಬಂದ್ರು. ಹಾಯ್ ನಡಿ.
ಹಲೋ.
ಹಾಯ್, ವಿಡಿಯೋ ಮಾಡ್ತಾ ಇದ್ದೀನಿ.
Hi hi.
Hi hi. Super.
ಅಲ್ಲಿ ನೋಡು ಕಿರಣ.
ಮಾಮ ಬಂತು ಮಾಮ. Hi all. So guys, ಒಬ್ಬೊಬ್ಬರದ್ದು ಇಂಟ್ರಡಕ್ಷನ್ ಆಗುತ್ತೆ, ಕೇಳಿಸ್ಕೊಳ್ಳಿ. ಹೇಳಮ್ಮ.
Hi, I am Sharada.
Hi.
ಅಷ್ಟೇನಾ?
Hello, I am Netra.
Hi, I'm Ritesh.
Okay.
Hi, I am Sridevi.
Sridevi.
I'm Shiva.
Yes! Yes! Hi, I'm Maishwari.
This is my son and this is my wife.
Oh, that's
Oh, happy family.
Hi.
Photographer Mustafa.
ನಮಸ್ತೆ, ನನ್ನ ಹೆಸರು Kiran. ನನ್ನ ಹೆಸರು Kiran.
Mustafa.
Kiran caption Mustafa.
Kiran ಅಂತ ಅವ್ರ ಹೆಸರು. ಇವರು
Arun Babu.
Arun. Coincidence.
ನಾವು ಗೊತ್ತಲ್ಲ, Arsan vlogs.
Coincidence.
Super.
ಹಾ, correct, coincidence.
Coincidence.
Yeah, coincidence, coincidence.
coincidence.
ಇಲ್ಲಿ
Home stay ಇಂದ ಹೊರಟಿದೀವಿ. ನಾವು ಇವಾಗ ಹೋಗ್ತಾ ಇರೋದು ದೇವ್ರ ಮನೆ ಪ್ಲೇಸ್ಗೆ.
ఏం చేశారంటే ఆడ అమ్మాయిలు ఎక్కువ.
ಇವರೆಲ್ಲ ನಮಗೂ
ನಾವು ರೀಚ್ ಆಗಿದ್ದೀವಿ ದೇವರ ಮನೆ ದೇವಸ್ಥಾನ. ಈಗ ಇದ್ರ ಜೊತೆಗೆ ಒಂದು ವ್ಯೂ ಪಾಯಿಂಟ್ ಕೂಡ ಇದೆ. ಸೊ ಮೇಲೆ ಹತ್ಕೊಂಡು ಹೋಗ್ಬೇಕು, ನೋಡೋಣ. ಈಗ ಫಸ್ಟ್ ಇಲ್ಲಿ ಹೋಗಿ ದರ್ಶನ ಮಾಡ್ಕೊಂಬರೋಣ ಬನ್ನಿ.
ಸೊ ಫ್ರೆಂಡ್ಸ್, ಇದು ದೇವ್ರ ಮನೆಯಲ್ಲಿರೋ ಕಾಲಭೈರೇಶ್ವರ ಟೆಂಪಲ್. ಸೊ ದೇವ್ರ ಮನೆಗೆ ಯಾರೇ ಬಂದರೂ ಈ ದೇವಸ್ಥಾನಕ್ಕೆ ಬಂದು ವಿಸಿಟ್ ಮಾಡಿ. ತುಂಬ ಹಳೆಯ ಟೆಂಪಲ್, ತುಂಬ ಚೆನ್ನಾಗಿದೆ.
ಸೊ ಗೈಸ್, ಅದ್ ನೋಡ್ತಿದ್ದೀರಲ್ಲ, ಅದೇ ದೇವ್ರ ಮನೆ ವ್ಯೂ ಪಾಯಿಂಟ್. ಇವಾಗ ನಾವು ಅಲ್ಲಿಗೆ ಹತ್ಕೊಂಡು ಹೋಗ್ಬೇಕು. ಲಕಿಲಿ ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ. ಸೊ ಎಲ್ಲರೂ ಹತ್ತಕ್ಕೆ ರೆಡಿ ಆಗಿದ್ದಾರೆ. Guys, are you ready? ಎಲ್ಲಿ ಇನ್ನ ಮಿಕ್ದವ್ರು?
ಎಂದೇ ಬರ್ತಾವ್ರೆ.
ಬರ್ಲಿ ಬರ್ಲಿ.
ನಮ್ಮ ಫೋಟೋಗ್ರಾಫರ್ ಮುಸ್ತಫಾ ಬಂದ ತೋರ್ಸೆ.
ಮುಸ್ತಫಾ.
<laughs> ಮುಸ್ತಫಾ. ಲೈಕ್ ಕ್ರೌಡ್ ಅಂತೂ ಸ್ವಲ್ಪ ಇದೆ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಬಿಟ್ ಕ್ರೌಡ್ ಇದೆ. ಸೊ ನಾವಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಈಗ ಮೇಲ್ಗಡೆ ವ್ಯೂ ಪಾಯಿಂಟ್ನ ನೋಡೋದಕ್ಕೆ ಮೇಲ್ಗಡೆ ಹತ್ಕೊಂಡು ಹೋಗ್ತಿದ್ದೀವಿ. ಈ ಚೆನ್ನಾಗಿದೆ, ಅಂದರೆ ಸ್ವಲ್ಪ ಬಿಸಿಲಿದೆ. So we are waiting for that normal weather. ಈಗ ತಿರ್ಗಾ ಬಿಸಿಲು ಬಂತು. ಇಷ್ಟೊತ್ತು ಸ್ವಲ್ಪ ಲೈಟಾಗಿ ಮೋಡ ಆಯಿತು, ತಿರ್ಗಾ ಬಿಸಿಲು ಬಂತು.
ಆಕ್ಚುಲಿ ನಾವು ಬಂದಿದ್ದು ಕೂಡ ಲೇಟ್ ಆಗಿನೇ, ಹಾಗಾಗಿ ಬಿಸಿಲು ಸ್ವಲ್ಪ ಜಾಸ್ತಿನೇ ಇದೆ.
ಇವಳು ಮಲ್ಕೊಂಡ್ಬಿಟ್ಟಿದ್ಲು, ರೆಡಿನೇ ಆಗಿರ್ಲಿಲ್ಲ.
ಇವ್ರುಗಳು ರೆಡಿ. ಏ ಶಟ್ ಅಪ್. ಯಾರು ಯಾರು? ನಾನೇ ಫಸ್ಟ್ ರೆಡಿ ಆಗಿದ್ದು, ಇವರಿಬ್ರೆ ತುಂಬಾ ಲೇಟ್ ಮಾಡಿದ್ರು.
ಓ ಭ್ರಮೆ.
5-10 ನಿಮಿಷಕ್ಕೆ ರೆಡಿ ಆಗ್ತಾರೆ, ಕುತ್ಕೊಂತಾರೆ, ಹೇರ್ ಸ್ಟೈಲ್ ಮಾಡ್ಕೊಂತಾರೆ, ಕುತ್ಕೊಂತಾರೆ, ಹಾಗೆ ಲೇಟ್ ಮಾಡೇ ಬಿಟ್ರು.
ಏನ್ ಮಾಡೋದು ಫ್ರೆಂಡ್ಸ್, ನೈಟ್ ಶಿಫ್ಟ್ ಮಾಡಿ ಬಂದಿದೀವಿ.
ಲೇಟ್ ಆದ್ರೂ ಅಂತೂ ಬಂದಿದೀವಿ ನಾವು.
ಮತ್ತೆ
<laughs>
ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ.
ನಿದ್ದೆ ಇಲ್ಲ, ರಾತ್ರಿ ಇಲ್ಲ.
ಅದಕ್ಕೆ ನಿದ್ದೆ ಆದ್ರೂ ಮಾಡಿದ್ರ, ಅದು ಮಾಡಿಲ್ಲ.
ಅದು ಮಾಡಕ್ ಬಿಟ್ಟಿಲ್ಲ ಸಂಗೀತ ನಮ್ಗೆ.
ಟ್ರಿಪ್ಪಿಗೆ ಬಂದಿದೀವಿ ಅಂದ್ಮೇಲೆ ಎಂಜಾಯ್ ಮಾಡ್ಬೇಕು ಅಲ್ವಾ?
ಏ, ಎಲ್ಲಿ ಹೋಗ್ತಿದ್ಯಾ? ಇಲ್ಲ ತಾನೆ?
ಸೊ ಅದಕ್ಕೆ
ಎಸ್ ಎಸ್ ಎಸ್, ಇಲ್ಲೇ ಹೋಗ್ಬೇಕು, ಹೋಗೋಣ ಬನ್ನಿ. ಗೈಸ್ ನೋಡಿ, ಅಲ್ಲಿ ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ ಬೈಕಲ್ಲಿ ರೇಸ್ ಹೋಗೋಕೆ. ಜೊತೆಗೆ ನಮ್ಮ ಹುಡುಗರು ಎಲ್ಲರೂ ಬರ್ತಾ ಇದ್ದಾರೆ. ಬನ್ನಿ ಬನ್ನಿ.
ಕಮಾನ್ ಫ್ರೆಂಡ್ಸ್.
Reporting team Arsan vlogs.
ನಿನ್ನೆ ಯಾರೋ ಐಸ್ ಕ್ರೀಮ್, ನಾನು ಐಸ್ ಕ್ರೀಮ್ ತಿನ್ಬೇಕು ಅಂತಿದ್ದಲ್ಲ.
ಹಾ ಓಡ್ರಮ್ಮ, ಹಾ ಓಡ್ರಮ್ಮ, ಹುಷಾರು ಹಿಂದೆ.
ಗಾಳಿ ಬಂದ್ರೆ ಹಂಗೆ ಹಿಂದೆ ಬರ್ತಾಳೆ.
ಅವಳಿಗೊಂದು
ಹಿಂಗ್ ಹೋದಳು ಹಿಂಗ್ ಬರ್ತಾಳೆ ರಿವರ್ಸ್ ಅಲ್ಲಿ.
ಅಲ್ಲಿ ಪಾಪುನು ಹತ್ತಾ ಇದೆ. ಬೇಬಿ ಬೇಬಿ ಇಲ್ಲಿ
ಬೇಬಿ ತ್ರಿನು
ಇಲ್ಲಿ ಇಲ್ಲಿ, ಹಾಯ್ ಹಾಯ್, ಇಲ್ಲಿ ಇಲ್ಲೋಡು.
ತ್ರಿನು ತ್ರಿನು.
ಹಾ ಗುಡ್ ಬಾಯ್.
ಇವಳು ಬರ್ತಿಲ್ವಾ ಮದ್ಯಾ? ಕೂದಲು ನೋಡು.
ವಾ,
ಕೂದಲ ಬಿಟ್ಬಿಡು ಶಾರದಾ, ಹೋಗ್ಲಿ, ಎಲ್ಲ ಹೋಗುತ್ತೆ ನೋಡೋಣ.
ಈ ಶರ್ಟ್ ಇದ್ದು ಕೈ ಇದ್ ಮೇಲ್ ಮಾಡ್ಕೊಳ್ಳಿ, ಹಿಂಗೆ ಹಿಂಗೆ. ಹಾ ತೋಳು, ಹಾ ಹಂಗೆ. ಎಸ್ ಎಸ್ ಎಸ್.
ಯಾರೋ ಹುಡುಗರ್ದು ಫೋಟೋ ಇವರಿಬ್ರು ಕುತ್ಕೊಂಡು ಹಿಡಿತಾ ಇದ್ದಾರೆ guys. What is this? But view ನೋಡಿ ಏನ್ ಮಸ್ತಾಗಿದೆ. ವ್ಯೂ ಅಂತೂ ಸಖತ್ತಾಗಿದೆ. ಇನ್ನ ನಾವ್ ಅಲ್ಲಿ ಮೇಲೆ ಹತ್ಕೊಂಡು ಹೋಗ್ಬೇಕು.
ವಿಡಿಯೋ ಮಾಡ್ತೀಯಾ?
ಇರು ಗೈಸ್, ಎಷ್ಟು ಕಷ್ಟಪಟ್ಟು ಮುಸ್ತಫಾ ಅವರು ಅರುಣ್ ಅವ್ರ ಫೋಟೋ ತೆಗಿತಾ ಇದ್ದಾರೆ ನೋಡಿ.
ನೋಡು ಹೆಂಗ್ ಬರ್ತಿದೆ ಗೊತ್ತಾ? ನೀನು ಅಲ್ಲೆಲ್ಲ ಹೋಗ್ಕೊಂಡು ಪೆಂಗ್ ಪೆಂಗ್ ತರ ಏನೋ ಮಾಡ್ತಾ ಇದ್ದಾಳೆ.
ಗೈಸ್, ವ್ಯೂ ಪಾಯಿಂಟ್ ನೋಡ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಿದೀವಿ ಮೌಂಟೇನ್ ಮೇಲೆ.
ಸಕ್ಕತ್ತಾಗಿದೆ ಕ್ಲೈಮೇಟು. ಸೊ ಕ್ಯಾಮ್ರಾನ ಹಾಗೇ ಟರ್ನ್ ಮಾಡ್ತೀವಿ, ವ್ಯೂ ಹೇಗಿದೆ ಅಂತ ನೋಡಿ, ಸಕ್ಕತ್ತಾಗಿದೆ ಮಾತ್ರ. ಸೊ ನೋಡಿ ಫ್ರೆಂಡ್ಸ್ ಹೇಗಿದೆ ವ್ಯೂ, ಫುಲ್ ಫಾಗಿ, ಅವಾಗವಾಗ ಬಿಸಿಲು, ಅವಾಗವಾಗ ಫಾಗ್, ಸಖತ್ತಾಗಿದೆ ಮಾತ್ರ.
ಡ್ರಿಸ್ಲಿಂಗ್ ಕೂಡ ಆಗ್ತಾ ಇದೆ.
ಹೌದು. <laughs> ಸೊ ತುಂಬ ಚೆನ್ನಾಗಿದೆ. And this the time where you need to visit the hill station. So ಆದಷ್ಟು ಬೇಗ ನೀವು ಇಂಥ ಹಿಲ್ ಸ್ಟೇಷನ್ಗೆ ಬನ್ನಿ, ಪೀಸ್ ಔಟ್ ಆಗಿ, ರಿಫ್ರೆಶ್ ಆಗಿ.
ಏಯ್.
ಮಾಡಕ್ ಕೆಲ್ಸ ಇಲ್ಲ, ಎಲ್ಲದಕ್ಕೂ ನಾವು ಬರ್ತೀವಿ ನಾವು ಬರ್ತೀವಿ ಅಂತ.
ಅಲ್ಲ, ಕೊನೆಗೂ ಹಂಗು ಹಿಂಗು ಒಂದ್ ಅವರ್ ಫೋಟೋ ಶೂಟ್ ಮುಗಿಸಿ ಪಾಪ ನಮ್ಮ ಕಿರಣ್ಣ ಫುಲ್ಲು ಟಯರ್ಡ್ ಮಾಡಿಸಿ ಹೆಂಗ ಹೋಗ್ತಾ ಇದಾರೆ ನೋಡಿ.
ಯಾವ ಇವೆಲ್ಲ ಅದನ್ನು ಹಾಕಿ ಅರ್ಚನನ್ನ.
ಯಾವ ಇವೆಲ್ಲ?
ಈ ಎಲ್ಲ ವಿಡಿಯೋ ಮಾಡಿ ಎಲ್ಲಿಂದ ಬಂದಿದಾವೋ ಇವೆಲ್ಲ? ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಖಂಡಿತ. ಜೈ ಮುತ್ತಪ್ಪ.
ಈಗ ಜಸ್ಟ್ ಮಗುದು ಬುವ ಆಯ್ತು, ಎಲ್ಲಾರ್ದು ಊಟ ಆಯ್ತು ಫ್ರೆಂಡ್ಸ್. ಈಗ ಒಂದು ಫಾಲ್ಸ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಹಾಯ್ ಮಾಡು, ಹಾಯ್. ಅಲ್ಲಿ ನೋಡಲ್ಲ, ಅಲ್ಲಿ ಅಲ್ಲಿ. Hi hi.
ಓಯ್
ನಾವು ಊಟ ಮುಗಿಸ್ಕೊಂಡು ನೆಕ್ಸ್ಟ್ ರೀಚ್ ಆಗಿದ್ದೀವಿ Abbe falls,
Magajahalli Abbe falls,
Magajahalli Abbe falls. So ಈ ತರ ಇದೆ ವ್ಯೂ. ಕೆಳಗಡೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. Let's go guys. Shiva
ಜಗ್ಗುದಾದ
ಇಲ್ಲಿ ನೀರಲ್ಲಿ ಆಟ ಆಡ್ಬೋದು ಅಂತಾನು ಹೇಳಿದ್ದಾರೆ, ಬಟ್ not sure safe ಇದೆಯೋ ಇಲ್ವೋ ಅಂತ.
ಇದೆ ಇದೆ
ಸೊ ನೋಡೋಣ ಬನ್ನಿ.
ಫಾಲ್ಸ್ ಇದೆ, ತೋರಿಸಿ ಹುಷಾರಿಲ್ಲ.
ಶಿವ ಹುಷಾರು, ಮಗು ಮಗು
ಶಿವ ಜಾರುತ್ತೆ, ಹುಷಾರು, ಸ್ಲಿಪ್ ಆಗತ್ತೆ.
ನೀವು ಬರ್ತಿಲ್ಲ ಅಲ್ಲಿಗೆ?
ಅಲ್ಲಿ ಬಿಡಲ್ಲ, ಹಿಂಗ ಜಾರತ್ತ ಏನಂತ ಗೊತ್ತಿಲ್ಲ.
ಹುಷಾರು.
ಕಾಲಿಲ್ಲಿ ಎಲ್ಲಿ ಇಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಲ್ಲಿ ನೋಡು, ಬನೀನೆಲ್ಲ ಬಿಚ್ಕೊಂಡು.
ಯಾರು ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೋಗಿದ್ದಾರೆ, ಸೊ ನಾವಿಲ್ಲೇ ಇರ್ತೀವಿ. ಡ್ಯಾನ್ಸ್ ಡ್ಯಾನ್ಸ್, ಅಲ್ಲಿ ನೋಡು, ಈ ಕಡೆ ನೋಡು, ಡ್ಯಾನ್ಸ್ ಡ್ಯಾನ್ಸ್.
ತಿರ್ಗಾ ಹಾಗೆ ಕುದುರೆ ಮುಖನ.
ಇವರೆಲ್ಲರಿಗೂ ಒಂದು ಜಾಕ್ ಫ್ರೂಟ್ ತಿನ್ಬೇಕನ್ನೋ ಕ್ರೇವಿಂಗ್ ಆಗ್ಬಿಟ್ಟಿದೆ. ಯಾರ್ದೋ ತೋಟ ಮಧ್ಯ ರೋಡಲ್ಲಿ ಜಾಕ್ ಫ್ರೂಟ್ನ ಕಿತ್ಕೊಂಡು ಬಂದಿದ್ದಾರೆ ತಿನ್ನೋದಕ್ಕೆ.
ಮೂರ್ ಜನ ಕಳ್ಳರು.
ಈಗ ಇದನ್ನ ರೆಸಾರ್ಟಿಗೆ ತಗೊಂಡು ಹೋಗಿ ಅಲ್ಲಿ ಹೋಗಿ ಕಟ್ ಮಾಡಿ ತಿನ್ಬೇಕು.
ಅದ್ ಪೇಪ ಎಲ್ಲೆಲ್ಲಿ ಇದ್ ಮಾಡಿಸ್ತೀರ?
ಬಾಬಾ.
ಇಲ್ಲಿ ಗಾಡಿ ನಿಲ್ಸಿದೀವಿ, ಇಲ್ಲೇ ಒಂದ್ ಸ್ಟೆಪ್ ಸ್ಟೆಪ್.
ತಿರ್ಗಾ ನಮ್ಮ ಹೋಮ್ ಸ್ಟೇ ಹತ್ರ ಬಂದಿದ್ದೀವಿ. ಟೈಮ್ ಆಗಿದೆ ಎಕ್ಸಾಕ್ಟ್ಲಿ 6 o'clock. And ಇವರು ಇಲ್ಲಿ ಶಟಲ್ ಕಾಕ್ ಆಡ್ತಾ ಇದ್ದಾರೆ. ಸೊ ಬೆಳಗ್ಗೆಯಿಂದ ಓಡಾಡಿ ಎಲ್ಲರೂ ಸ್ವಲ್ಪ ಟಯರ್ಡ್ ಆಗಿದ್ದೀವಿ. ಈಗ ಫುಲ್ ರೆಸ್ಟ್ ಮಾಡಬೇಕು ಅಷ್ಟೇ. ಗೈಸ್, ಪಕೋಡ ಎಲ್ಲ ರೆಡಿ ಆಗಿದೆ, ಕಾಫಿ ರೆಡಿ ಆಗಿದೆ, ಬಾಯ್ಸ್ ಎಲ್ಲ ತಿಂತಾ ಇದ್ದಾರೆ. ನಾವು ಇವಾಗ ತಿನ್ಬೇಕು. ನಾವು ಫ್ರೆಶ್ ಅಪ್ ಆಗಿದ್ದೀವಿ, ರಿಲ್ಯಾಕ್ಸಿಂಗ್. ತುಂಬಾ ಸೊಳ್ಳೆಗಳಿದೆ, ಯಾಕೆಂದ್ರೆ ಫುಲ್ ನೇಚರ್ ಅಲ್ವಾ, ಸೆಂಟ್ರಲ್ಲಿ ಈ ಹೋಮ್ ಸ್ಟೇ ಇದೆಯಲ್ಲ, ತುಂಬಾ ಸೊಳ್ಳೆ ಇದೆ.
ಹೌದು.
And it's still fine. ಈಗ ಇನ್ನೊಂದು ಸ್ವಲ್ಪ ಟೈಮಲ್ಲೇ ಫೈರ್ ಕ್ಯಾಂಪ್ ಹಾಕ್ತಾರೆ. So we're all set to enjoy and have fun. ಇವಾಗ ಮಾಡ ಹಿಂಗೆ ಹಿಂಗೆ ಅಷ್ಟೇ. ನೀಟಾಗಿ ಹಾಕೋ ಈ ಕಡೆ. ಹಾ, okay.
ಇಲ್ಲ, ಅದು ಒಂದ್ ಸೈಡೇ ಹಾಕೋಬೇಕು.
DJ DJ, we have a DJ. DJ, play some good music.
ಓಹೋ DJ, what a song!
ದೇವ್ರವ್ನೇ ಮನೆ ಮಾರಿ ಬಿಡಿ ಯಕ್ಕ ರಾಜರಾಣಿ ನನ್ನ ಕೈಯೊಳಗೆ, ಇಳಿ ಮಣ್ಣು ನಿನ್ನ ಬಾಯೊಳಗೆ. ಏ ಯಕ್ಕ ರಾಜರಾಣಿ ನನ್ನ ಕೈಯೊಳಗೆ.
ಇದು ಗಾಂಧೀಜಿದು ಮೂರು ಮಂಗ.
ಬ್ರಹ್ಮಗೀಚಿದ ಬರಹ.